Hello everyone, this is Rajeshwari here. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಮೇಕಪ್ ಪ್ರಾಡಕ್ಟ್ನ ತೋರಿಸ್ತಾ ಇದ್ದೀನಿ. ಸೊ ನನ್ನ ವಿಡಿಯೋನ ಫಸ್ಟಿಂದ ಹಿಡಿದು ಕೊನೆವರೆಗೂ ಸಹ ಮಿಸ್ ಮಾಡದೆ ನೋಡಿ. ಇದುವರೆಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಇವತ್ತಿನ ಪ್ರಾಡಕ್ಟ್ ಏನಂದರೆ ಅದು ಮೇಕಪ್ ಪ್ರಾಡಕ್ಟು. ಕೆಲವೊಂದು ಸರಿ ನಾವು ಮೇಕಪ್ ಕಿಟ್ನ ತಂದಿರ್ತೀವಲ್ವ, ಅದರಲ್ಲಿ ಪೌಡ್ರ್ ಪಫ್, ಮುಖಕ್ಕೆಲ್ಲ ಪೌಡ್ರ್ ಪಫ್ಲಿಂದ ಪೌಡ್ರ್ ಹಾಕ್ಕೊತೀವಿ, ಅದೆಲ್ಲ ಹಾಳಾಗಿ ಹೋಗ್ಬಿಟ್ಟಿರುತ್ತೆ. ಅಂಥ ಸಮಯದಲ್ಲಿ ನಾವು ಮಾರ್ಕೆಟ್ಗೆಲ್ಲ ಹೋಗ್ಬಿಟ್ಟು ಒಂದೇ ಪಫ್ ತೊಗೊಂಬಂದು ಬಂದಿರ್ತೀವಿ. ಫುಲ್ ಪ್ಯಾಕ್ ಕೂಡ ನಿಮಗೆ ಮಾರ್ಕೆಟ್ನಲ್ಲಿ ಈ ಥರ ನಿಮಗೆ ಸಿಗುತ್ತೆ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ವಿಡಿಯೋದಲ್ಲಿ, ಇದೇ ಪೌಡ್ರ್ ಪಫು. ಇಲ್ಲೆಲ್ಲ ಸುಮಾರೆಲ್ಲ 12 ಪ್ಯಾಕ್ ಅಥವಾ ಏನು 12 ಆ್ಯಂಡ್ 13 ಎಲ್ಲ ಪ್ಯಾಕ್ನಲ್ಲಿ ಇದು ನಿಮಗೆ ಅವೈಲೇಬಲ್ ಇದೆ. ಆಮೇಲೆ ಇದರಲ್ಲಿ ಒಂದು ಎರಡನ್ನು ಮೂರು ಬ್ಯೂಟಿ ಬ್ಲೆಂಡರ್ನ ಕೊಟ್ಟಿದ್ದಾರೆ ಮೇಕಪ್ ಮಾಡ್ಕೊಳಕ್ಕಂತ. ಇಲ್ಲೆಲ್ಲ ಪಫ್ಸ್ ಎಲ್ಲ ಕಾಣಿಸ್ತಾ ಇದೆ ನೋಡಿ. ಇದರ MRP ಬಂದುಬಿಟ್ಟು 160 ರುಪೀಸ್ನಲ್ಲಿ ಅವೈಲೇಬಲ್ ಇದೆ. ನೀವು ಆನ್ಲೈನ್ ಮೂಲಕ ಕೂಡ ಪರ್ಚೇಸ್ ಮಾಡ್ಬೋದು. ಅಂದರೆ ಫ್ಲಿಪ್ಕಾರ್ಟು ಅಥವಾ ಅಮೆಝಾನ್ನಲ್ಲಿ ಇನ್ನೂ ಕಡಿಮೆ ರೇಟ್ನಲ್ಲಿ ನಿಮಗೆ ಪರ್ಚೇಸ್ ಸಿಗುತ್ತೆ, ಅಲ್ಲಿ ಕೂಡ ಪರ್ಚೇಸ್ ಮಾಡೋದು. ಬ್ಯಾಕ್ ಸೈಡೆಲ್ಲ ಪ್ಯಾಕಿಂಗ್ ಎಲ್ಲ ಈ ಥರ ಬರುತ್ತೆ. ಮಾರ್ಕೆಟ್ನಲ್ಲಿ ನೀವು ಪೌಡ್ರ್ ಪಫ್ಸು ಅಂದರೆ ಕೊಡ್ತಾರೆ ನೋಡಿ, ಇಲ್ಲೆಲ್ಲ ಪ್ಯಾಕ್ನಲ್ಲಿ ಕೊಟ್ಟಿದ್ದಾರೆ ನೋಡಿ. ಬ್ಯೂಟಿ ಅಂತ ಪೌಡ್ರ್ ಪಫ್ ಅಂತ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಪೌಡ್ರ್ ಪಫ್ ಅಂತ 160 ರುಪೀಸ್ ಇದರ MRP ಬಂದುಬಿಟ್ಟು. ನಾನು ಇವಾಗ ಓಪನ್ ಕೂಡ ಮಾಡಿ ತೋರಿಸ್ತೀನಿ ಬನ್ನಿ ಈ ವಿಡಿಯೋದಲ್ಲಿ. ಇಲ್ಲಿ ಪಿಂಕ್ ಈ ಥರ ಎರಡು ಪಫ್ನ ಕೊಟ್ಟಿದ್ದಾರೆ. ಒಂದೇ ಪ್ಯಾಕ್ನಲ್ಲಿ ಈ ಥರ ನಿಮಗೆ ಮಾರ್ಕೆಟ್ನಲ್ಲಿ ಸಿಗುತ್ತೆ, ನೀವು ತಗೋಬೋದು ಈಸಿಯಾಗಿ. ಇಲ್ಲಿ ನೋಡಿ, ಈ ಥರ ಬ್ಯೂಟಿ ಬ್ಲೆಂಡರ್ನ ಕೊಟ್ಟಿದ್ದಾರೆ. ಇದರ ಸಹಾಯದಿಂದ ನೀವು ಈ ಥರ ಪೌಡ್ರು ಅಥವಾ ಇದು ಬ್ಲಷರ್ನು ಈ ಥರ ಅಪ್ಲೈ ಮಾಡ್ಕೋಬೇಕು. ಆಮೇಲೆ ಪೌಡ್ರ್ ಕೂಡ ನೀವು ಯೂಸ್ ಮಾಡ್ಕೋಬೋದು. ಇಲ್ಲಿ ಪೌಡ್ರ್ ಕೊಟ್ಟಿದ್ದಾರಲ್ಲ, ಇದೇನಾದರೂ ಪಫ್ ಕೂಡ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಒಳಗಡೆ ಒಂದು ಪಫ್ ಕೂಡ ಅವರೇ ಕೊಟ್ಟಿದ್ದಾರೆ. ಇದು ನೋಡಿ, ಈ ಥರ ಒಂದು ಕೊಟ್ಟಿದ್ದಾರೆ. ಈ ವಿಡಿಯೋದಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಎಷ್ಟು ಯಾವ ಶೇಪ್ನಲ್ಲಿದೆ ಅಂತ ಒಂಥರ ಇದು ಈ ಶೇಪ್ನಲ್ಲಿ ಕೊಟ್ಟಿದ್ದಾರೆ ನೋಡಿ. ಈ ಥರ ಶೇಪ್ ಬರುತ್ತೆ ಇದು. ಈ ಥರ ಬ್ಯೂಟಿ ಬ್ಲೆಂಡರ್ನ ಎಲ್ಲ ಕೊಟ್ಟಿದ್ದಾರೆ. ಇದ್ರ ಸಹಾಯದಿಂದ ನೀವು ಈ ಥರ ಪೌಡ್ರನ್ನ ಹಚ್ಕೋಬೋದು. ಈ ಕಡೆ ಎಲ್ಲ ಕಣ್ಣಿನ ಕೆಳಗಡೆ ಎಲ್ಲ ಈ ಥರ ಚೆನ್ನಾಗಿ ಅಪ್ಲೈ ಮಾಡ್ಕೊಳಕ್ಕಂತ ಈ ಥರ ಬ್ಯೂಟಿ ಬ್ಲೆಂಡರ್ ಒಂದು ಪ್ಯಾಕ್ನಲ್ಲಿ ಇರುತ್ತೆ. ಆಮೇಲೆ ಈ ಥರ ಎಲ್ಲ ಎರಡು ಪಿಂಕ್ ಕಲರ್ನಲ್ಲಿ ಕೊಟ್ಟಿದ್ದಾರೆ ನೋಡಿ, ಎರಡಿದೆ ಇದು. ಆಮೇಲೆ ಈ ಥರನಲ್ಲಿ ಒಂದು ಕೊಟ್ಟಿದ್ದಾರೆ ನೋಡಿ, ಈ ಥರ ಈ ಶೇಪ್ನಲ್ಲಿ ಕೂಡ ಒಂದು ಬರುತ್ತೆ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ವಿಡಿಯೋದಲ್ಲಿ, ಇದೆಲ್ಲ ಪೌಡ್ರ್ ನೀವು ಅಪ್ಲೈ ಮಾಡ್ಕೊಳಕ್ಕೆ ಸಹ ಯೂಸ್ ಮಾಡ್ಬೋದು. ಸೊ ಇಲ್ಲಿ ಕಾಣಿಸ್ತಾ ಇದೆ.
ಈ ಸ್ಪಂಜ್ಗಳನ್ನು ನೀವು ಮಾರ್ಕೆಟ್ನಲ್ಲಿ ಕೊಂಡ್ಕೋಬೋದು, ಅಮೆಜಾನ್ನಲ್ಲಿ ಕೊಂಡ್ಕೋಬೋದು, ಫ್ಲಿಪ್ಕಾರ್ಟ್ನಲ್ಲಿನೂ ತೊಗೋಬೋದು, ಮೀಶೋನಲ್ಲಿ ಸಹ ಸಿಗುತ್ತೆ, ತೊಗೋಬೋದು. ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ಒಂದ್ಸರಿ ಚೆಕ್ ಮಾಡೋದನ್ನು ಮರಿಬೇಡಿ. ಅಲ್ಲಿವರೆಗೂ take care and bye.
For more updates, subscribe to our channel, click the show links and enjoy watching the videos.